ಸೋಮವಾರ ರಾತ್ರಿ ಸುರಿದ ಅಕಾಲಿಕ ಆಲಿಕಲ್ಲು ಮಳೆ ಬಿರುಗಾಳಿಯಿಂದಾಗಿ ನೂರಾರು ಎಕರೆ ಪ್ರದೇಶದಲ್ಲಿ ರೈತರು ಬೆಳೆದ ಕಬ್ಬು ಬೆಳೆಗಳು ಹಾನಿಯಾಗಿದ್ದು, ತಾಲೂಕಿನ ಸಾತನೂರು ಗ್ರಾಮದಲ್ಲಿ ಹಾನಿಯಾದ ಪ್ರದೇಶಗಳಿಗೆ ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್ ಭೇಟಿ ನೀಡಿ ಖುದ್ದು ಪರಿಶೀಲನೆ ನಡೆಸಿದರು. ಇಂದು ಸಾತನೂರು ಗ್ರಾಮಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಆರ್ಐ ಮನೋಹರ್, ವಿಎ ಲಿಖಿತ ಹಾನಿಯಾದಂತಹ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಆಗಿದೆ ಟೈಮ್ ಶಾರ್ಟೇಜ್ ರಸ್ತೆ ಸಮಸ್ಯೆ ಇದೆ.
ಒಳಗಡೆ ಎಲ್ಲ ಕರ್ಕೊಂಡು ಹೋಗಿ ಅಗ್ರಿಕಲ್ಚರ್ದವ್ರು ಬರ್ತಾರೆ, ಇದಕ್ಕೆ ಅಗ್ರಿಕಲ್ಚರ್ ಬರ್ತಾರೆ, ನಮ್ಮವರಂತೂ ಇದ್ದೇ ಇರ್ತಾರೆ.
ಅಗ್ರಿಕಲ್ಚರ್ ಬರ್ತಾರೆ ಹೌದು. DD Roopa madam ಜೊತೆ ಮಾತಾಡಿ.
ಅಂದರೆ ಅದನ್ನೇನು ಅಸೆಸ್ ಮಾಡಿ ಅವರು ನಮಗೆ ರಿಪೋರ್ಟ್ ಕೊಡ್ತಾರೆ.
ಹಾಂ ಸರಿ ಸರ್, ಆಗ್ಬೋದು.
ಅದ್ರ ಬೇಸಿಸ್ ಮೇಲೆ ನಾವು ಪರಿಹಾರಕ್ಕೆ ರೆಕಮೆಂಡ್.
ಮಾತಾಡಿದ್ವಿ, ನಿಮ್ಮ ಜೊತೆ ಕಾನ್ವರ್ಸೇಷನ್ ಮಾಡ್ತಾರೆ, ನಿಮ್ಮ ವಿಷಯ ಮಾಡ್ತಾರೆ.
ನಂತರ ಮಾತನಾಡಿದ ಅವರು, ಗಾಳಿ ಮತ್ತು ಮಳೆಗೆ ಕಬ್ಬು ನೆಲಕ್ಕೆ ಕಚ್ಚಿಕೊಂಡಿದೆ. ಅದೇ ರೀತಿ ಆಲಿಕಲ್ಲು ಮಳೆಗೆ ಕಬ್ಬಿನ ಗರಿ ಮತ್ತು ಸುಳಿ ನಾಶವಾಗಿದೆ. ಆದ್ದರಿಂದ ರೈತರು ಸೂಕ್ತ ದಾಖಲೆಗಳನ್ನು ನೀಡಬೇಕು. ಕೃಷಿ ಇಲಾಖೆ ಮತ್ತು ತಾಲೂಕು ಆಡಳಿತ ಜಂಟಿಯಾಗಿ ತನಿಖೆ ಮಾಡಿ ಸೂಕ್ತ ಪರಿಹಾರ ನೀಡುವ ಭರವಸೆಯನ್ನ ನೀಡಿದರು.
ಈಗ ಮೊನ್ನೆ ಏನು ಮಳೆ ಆಯಿತು, ಆಲೇಕಲ್ ಮಳೆ ಆಗಿರೋದ್ರಿಂದ ರೈತರದ್ದು ಕಬ್ಬು ತುಂಬ ನಾಶ ಆಗಿದೆ ಅಂತ ಅವರು ನಮಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅದಕ್ಕೆ ನಾವು ವಿಸಿಟಿಗೆ ಬಂದಿದ್ದೀವಿ ಇವತ್ತು ಸಾತ್ನೂರು ವಿಲೇಜಲ್ಲಿ. ಅದೇ ಈಗ ಗಾಳಿ ಮತ್ತು ಮಳೆಗೆ ಏನಾಗಿದೆ, ಕಬ್ಬು ಎಲ್ಲ ನೆಲಕ್ಕೆ ಕಚ್ಕೊಂಡಿದೆ. ಅದ್ರ ಜೊತೆಗೆ ಆಲೆಕಲ್ಲು ಮಳೆ ಬಿದ್ದಿರೋದ್ರಿಂದ ಏನು ಕಬ್ಬಿನ ಗರೆ ಇರುತ್ತೆ, ಸುಳಿ ಅವೆಲ್ಲ ಸ್ವಲ್ಪ ನಾಶ ಆಗಿದೆ.
ಆಲಿಕಲ್ಲು
ಅದಕ್ಕೆ ನಾವು ಎಲ್ಲ ರೈತರಿಗೆ ಏನೇನು ಅವರು ಡೀಟೇಲನ್ನು ಕೊಡಲಿಕ್ಕೆ ಈಗಾಗಲೇ ಹೇಳಿದ್ದೀವಿ ಅವ್ರಿಗೆ. RTC ಇರ್ಬೋದು, ಅವ್ರ ಬ್ಯಾಂಕ್ ಪಾಸ್ಬುಕ್ಕು, ಆಧಾರ್ ಕಾರ್ಡು, ಮತ್ತು ವಿತ್ ಫೋಟೋ, ಆ ಜಮೀನಲ್ಲಿ ನಿಂತು ಒಂದು ಫೋಟೋ ಬೇಕಾಗುತ್ತೆ. ಅದನ್ನು ನಾವು ಕೊಟ್ಟರೆ ಅದನ್ನ ಅಗ್ರಿಕಲ್ಚರು ಮತ್ತು ನಮ್ಮ ಇಲಾಖೆ ಎರಡು ಜಂಟಿಯಾಗಿ ನಾವು ತನಿಖೆ ಮಾಡಿ ಎಷ್ಟು ಇಳುವರಿ ಲಾಸ್ ಆಗಿದೆ ಅಂತ ಅವರು ಒಂದು ಅಸೆಸ್ ಮಾಡಿ ನಮ್ಗೆ ಕೊಡ್ತಾರೆ. ಅದ್ರ ಬೇಸಿಸ್ ಮೇಲೆ ನಾವು ಮುಂದಿನ ಪರಿಹಾರಕ್ಕೆ ಒಂದು ಅನುಕೂಲ ಮಾಡಿಕೊಡ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಮೈಶುಗರ್ ಕಬ್ಬು ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷ ಸಾತ್ನೂರು ವೇಣುಗೋಪಾಲ್ ಮಾತನಾಡಿ, ಸೋಮವಾರ ಬಿದ್ದ ಬಿರುಗಾಳಿ ಸಹಿತ ಆಲಿಕಲ್ಲು ಮಳೆಗೆ ಸಾತನೂರು ಗ್ರಾಮದಲ್ಲಿ ವಿವಿಧ ಬೆಳೆಗಳು ನಾಶವಾಗಿದೆ. ತಾಲೂಕು ಆಡಳಿತಕ್ಕೆ ಗಮನಕ್ಕೆ ತಂದಾಗ ಇಂದು ತಹಶೀಲ್ದಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅದೇ ರೀತಿ ಕೃಷಿ ತಾಂತ್ರಿಕ ಇಲಾಖೆಯವರಿಗೆ ಗಮನಕ್ಕೆ ತಂದಾಗ 25% ನಷ್ಟವಾಗಿದೆ ಅಂತ ಮಾಹಿತಿ ನೀಡಿದ್ದಾರೆ. ಆದ್ದರಿಂದ ಕೂಡಲೇ ನಷ್ಟದ ಪರಿಹಾರ ಒದಗಿಸಬೇಕು ಅಂತ ಮನವಿ ಮಾಡಿದರು.
ಹೋದ ವಾರ ಬಿದ್ದಂಥ ಮಳೆಯಿಂದ ನಮ್ಮ ಸಾತ್ನೂರು ಗ್ರಾಮದಲ್ಲಿ ತುಂಬ ಹಾನಿಯಾಗಿದೆ. ಬಿರುಗಾಳಿಯಿಂದ ಜೊತೆಗೆ ಹಾಲಿಕಲ್ಲಿಂದ ಕಬ್ಬಿರ್ಬೋದು, ತರಕಾರಿ ಬೆಳೆ ಇರ್ಬೋದು, ಈ ಬಾಳೆ ಇರ್ಬೋದು, ತುಂಬ ಶ್ರಮದಲ್ಲಿ ಈ ಸರಿ ಬೆಳೆನ ಬೆಳೆಯುವಂಥದ್ದಾಗಿತ್ತು. ಆದರೆ ಕೈಗೆ ಬಂದದ್ದು ಬಾಯಿಗಿಲ್ಲ ಅನ್ನೋ ಪರಿಸ್ಥಿತಿಯಾಗಿದೆ. ಇವಾಗ ಆಲಿಕಲ್ಲು ತುಂಬ ಡ್ಯಾಮೇಜ್ ಆಗಿದೆ. ಇವಾಗ ನಾವು ತಾಲೂಕು ಆಡಳಿತಕ್ಕೆ ಗಮನಕ್ಕೆ ತಂದಾಗ ಇವತ್ತು ತಹಶೀಲ್ದಾರು ಮತ್ತು RIV ಎಲ್ಲ ಬಂದು ಸ್ಪಾಟ್ ವಿಸಿಟ್ ಹಾಕಿದ್ದಾರೆ. ಡ್ಯಾಮೇಜನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ.
ನಾವು ಈ ವಿಷಯವಾಗಿ ಕೃಷಿ ತಾಂತ್ರಿಕ ವರ್ಗದವ್ರನ್ನ ಭೇಟಿ ಮಾಡಿದಾಗ 20ರಿಂದ 25% ಗ್ಯಾರಂಟಿ ನಷ್ಟ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ದರಿಂದ ಇವೆಲ್ಲ ನಾವು ಗಮನಕ್ಕೆ ತಂದಿದ್ದೀವಿ. ನಮಗೆ ಆಗಿರುವಂಥ ನಷ್ಟನ ದಯವಿಟ್ಟು SDRF ನಿಧಿ ಇರ್ಬೋದು, ಇಲ್ಲಿ NDRF ನಿಧಿಯಿಂದ ಬರ್ಸ್ಕೊಡ್ಬೇಕು ಅಂತ ಇವರಲ್ಲಿ ಮನವಿ ಮಾಡಿದ್ದೀವಿ. ಇವರು ಒಂದು ಉತ್ತಮವಾಗಿ ಸ್ಪಂದಿಸಿದ್ದಾರೆ. ಮತ್ತು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಇದಕ್ಕೆ ಸ್ಪಂದಿಸಿ, ಇವಾಗ ನಮ್ಮ ಸಾತ್ತೂರು ಒಂದೇ ಅಲ್ಲ, ಎಷ್ಟೋ ಕಡೆ ಕೆಲವು ಹಳ್ಳಿನಲ್ಲಾಗಿದೆ, ಅದು ಗಮನಕ್ಕೆ ಬಂದಿಲ್ಲ. ತಾಲೂಕು ಆಡಳಿತಕ್ಕೆ ಗಮನಕ್ಕೂ ಬಂದಿಲ್ಲ, ಜಿಲ್ಲಾ ಆಡಳಿತಕ್ಕೂ ಗಮನಕ್ಕೆ ಬಂದಿಲ್ಲ. ನಮ್ಗೆ ವಿಷಯ ಬಂದಿದೆ, ಅದನ್ನೂ ಕೂಡ ಗಮನಕ್ಕೆ ತರ್ತಿದ್ದೀವಿ. ಅದರಿಂದ ಎಲ್ಲಕ್ಕೂ ಏನೇ ನಮ್ಮ ರೈತ ಸಮುದಾಯ ಏನಾಗಿದೆ ಅದಕ್ಕೆ ಎಲ್ಲ ರೀತಿಯ ಪರಿಹಾರನ ಕಲ್ಪಿಸಬೇಕು. ಜೊತೆಗೆ ಏನಾಗಿದೆ, ಬರ ಪರಿಹಾರದ ನಿಧಿನಲ್ಲಿ ಕೂಡ ನಮಗೆ ಬಂದಿಲ್ಲ. ನಮ್ಮ ಮಂಡ್ಯ ತಾಲೂಕು ಭಾಗಕ್ಕೆ ಕೇವಲ ಮಳೆ ಆಶ್ರಿತ ಪ್ರದೇಶ ಅಂತ ಕೊಟ್ಟಿದ್ದಾರೆ. ಆದರೆ ಹಸಿ ಬರನ ನಾವು ಅನುಭವಿಸಿದ್ದೀವಿ ಈ ಸರಿ. ಆ ನೋವು ನಮಗೆ ಅತಿ ಹೆಚ್ಚಾಗಿದೆ, ಅದನ್ನ ಯಾರೂ ಪರಿಗಣಿಸಿಲ್ಲ. ಆದರೆ ದಯವಿಟ್ಟು ಈ ಕ್ಷಣವೇ ಸರ್ಕಾರ ಮತ್ತು ಜಿಲ್ಲಾಡಳಿತ ತಾಲೂಕು ಆಡಳಿತ ಗಮನಿಸಿ ತಕ್ಷಣ ನಮಗೆ ಪರಿಹಾರ ಕೊಡಬೇಕು, ನಮಗಾಗಿರೋ ನಷ್ಟ ಭರಿಸಬೇಕು ಅಂತ ಈ ಸಂದರ್ಭ ಕೇಳ್ಕೊಳ್ಳೋಕೆ ಇಚ್ಛೆ ಪಡ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಸಿ ಅಶೋಕ್, ಜೈರಾಮ್, ರವಿ, ಮಹೇಂದ್ರ, ಮರಿಸಿದ್ದಪ್ಪ, ಕೃಷ್ಣ, ಸುರೇಶ್, ಸುನೀಲ್, ಚಂದ್ರಶೇಖರ್ ಇತರರು ಹಾಜರಿದ್ದರು.